Bengaluru ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೀಲುಗುಂಪ ಕೈಗಾರಿಕಾ ಪ್ರದೇಶದಲ್ಲಿ ಕಾರ್ಮಿಕರ ರಕ್ಷಣೆಗಾಗಿ ಹಾಗೂ ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ನಡೆಯುತ್ತಿರುವ ಅಪರಾಧ ಕೃತ್ಯಗಳನ್ನು ತಪ್ಪಿಸಲು ಹತ್ತು ಲಕ್ಷ ಬೆಲೆ ಬಾಳುವ ಬುಲೆರೋ ಗಸ್ತು ವಾಹನವನ್ನು ಹೊಸಕೋಟೆ ಇಂಡಸ್ಟ್ರೀಸ್ ವೆಲ್ಫೇರ್ ಫಾರಂ ವತಿಯಿಂದ ಬೆಂಗಳೂರು ಗ್ರಾಮಾಂತರ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಲದಂಡಿಯವರಿಗೆ ಹಸ್ತಾಂತರ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಲ್ಲಿಕಾರ್ಜುನ್ ಬಾಲದಂಡಿ ಅವರು, ಹೊಸಕೋಟೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕೈಗಾರಿಕಾ ಪ್ರದೇಶ ತುಂಬಾ ದೊಡ್ಡದು ಹಾಗೂ ತುಂಬಾ ಹಳೆಯ ಕೈಗಾರಿಕಾ ಪ್ರದೇಶವಾಗಿದೆ. ಈ ಕೈಗಾರಿಕಾ ಪ್ರದೇಶದ ತುಂಬಾ ಅಕ್ರಮ ಚಟುವಟಿಕೆ ಹಾಗೂ ಕಳ್ಳತನ ಪ್ರಕರಣಗಳು ಬೆಳಕಿಗೆ ಬಂದಿರುವ ಹಿನ್ನೆಲೆಯಲ್ಲಿ ನಿರಂತರ ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸ್ಥಳೀಯ ಕೈಗಾರಿಕಾ ಪ್ರದೇಶಗಳಿಗೆ ಸಿಬ್ಬಂದಿ ನಿಯೋಜನೆ ಮಾಡುತ್ತೇವೆ. ಗಸ್ತು ವಾಹನ ಗಸ್ತು ತಿರುಗುವುದರಿಂದ ಅಪರಾಧ ಕೃತ್ಯಗಳು ಕಡಿಮೆಯಾಗುತ್ತವೆ ಎಂದರು.
ವೇಟಿಂಗ್ ಪೀರಿಯಡ್ ಸ್ವಲ್ಪ ಇದ್ರ ಜೊತೆಗೆ ಅಕ್ಕಪಕ್ಕ ಏರಿಯಾನು ಸಹಿತ ಪೆಟ್ರೋಲಿಂಗ್ ಮಾಡಬೇಕು. ಏನಂತಂದ್ರೆ ಬರೀ ಇದ್ರ ಒಳಗಡೆಕ್ಕಿಂತ ಹೊರಗಡೆ ಯಾರು ಯಾರು ನಮ್ಮ ಟಾರ್ಗೆಟ್ ಗ್ರೂಪ್ ಹೊರಗಡೆ ಇರ್ತಾರೆ, ಅದನ್ನು ಸಹಿತ ನಾವು ನೋಡ್ಬೇಕು. ಈಗ ಇನ್ಸ್ಪೆಕ್ಟರ್ ಅವರು ಒಂದೆರಡು ದಿನದಲ್ಲಿ ಒಂದು ಚಾಕೌಟ್ ಮಾಡ್ತಾರೆ, ಎಲ್ಲೆಲ್ಲಿ ಪೆಟ್ರೋಲಿಂಗ್ ಯಾವ ರಸ್ತೆಯಲ್ಲಿ ಮಾಡಬೇಕು, ಯಾವ ಟೈಮ್ನಲ್ಲಿ ಎಲ್ಲಿರ್ಬೇಕು ಏನಂತೇಳಿ. ಅದ್ರ ಮೂಲಕ ಮತ್ತೆ ಈಗಾಗಲೇ ಒನ್ ಒನ್ ಟೂ ಸೌಲಭ್ಯ ನಿಮಗೆಲ್ಲ ಗೊತ್ತೇ ಇದೆ. ಅದ್ರ ಜೊತೆಗೆ ಅಲ್ಲಿ ಯಾರು ಡ್ರೈವರ್ನ ನೇಮಿಸ್ತೀವಿ ಅದನ್ನು ಸಹಿತ ಕಾಂಟ್ಯಾಕ್ಟ್ ನಂಬರನ್ನು ನಿಮಗೆಲ್ಲ ಕೊಡ್ತೀವಿ. ನಿಮ್ಮ ಯಾವುದಾದ್ರೂ ಒಂದು ಪ್ರದೇಶದಲ್ಲಿ ನಿಮ್ಮ ಕೈಗಾರಿಕೆ ಮುಂದೆ ಅಥವಾ ಏನಾದರೂ ಆಗ್ತಾ ಇತ್ತಂದ್ರೆ ಅಂಥದ್ ಕಡೆನೂ ಸಹಿತ ನಾವು ಗಮನ ಹರಿಸ್ಬೋದು. ಅಲ್ಲಿ ಇಮಿಡಿಯೇಟ್ ಆಗಿ ನಮ್ಮ ಈ ಪೆಟ್ರೋಲಿಂಗ್ ವೆಹಿಕಲ್ ಅಲ್ಲಿಗೆ ತಲುಪಲಿಕ್ಕೆ ಅವ ಸಾಧ್ಯ ಆಗ್ತದೆ ಅಂತೇಳಿ ಹೇಳ್ತಾ, ಆ, ಈಗಾಗಲೇ ಸಿ ಸಿ ಟಿವಿಯನ್ನು ಸಾಕಷ್ಟು ನೀವು ಹಿಂದೆನೆ ಹಾಕಿಟ್ಟಿದ್ದೀರಿ. ಅಲ್ಲಿ ಒಂದ್ಸಲ ಬಂದಿದ್ದೆ ನಾನು. ಆ,
ಒಟ್ಟಾರೆಯಾಗಿ ಸ್ಥಳೀಯ ಕಾರ್ಖಾನೆಯ ಮಾಲೀಕರು ಹಾಗೂ ಪೊಲೀಸರು ಈ ಒಂದೊಳ್ಳೆ ಕಾರ್ಯಕ್ಕೆ ಸಾರ್ವಜನಿಕರಿಂದ ಸದ್ಯ ಭಾರೀ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. Ramu, nine live news, Hosakote.